ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾವು ಮಂಗಳವಾಡದಲ್ಲಿ ಗ್ರಾಮದೇವಿ ಲಕ್ಷ್ಮೀ ದೇವಿ ಜಾತ್ರೆ ನಡೀತಿದೆ. ಸೊ ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ವ್ಲಾಗ್ನ ಕಂಟಿನ್ಯೂ ಮಾಡೋಣ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಜಾತ್ರೆಗೆ ಯಾವಾಗ ಹೋಗ್ತಾರೆ ಹೇಳಿ? ಹೊನ್ನಾಟ ಇದ್ದಾಗ, ಇಲ್ಲ ಅಂತಂದರೆ ತೇರಿದ್ದಾಗ, ಅಟ್ಲೀಸ್ಟ್ ಉಡಿ ತುಂಬಬೇಕಾದ್ರೂ ಹೋಗಿ ನೋಡ್ಕೊಂಬರ್ತಾರೆ. ಬಟ್ ನಾವು ಹೋಗಿದ್ದೀವಿ ಜಾತ್ರೆಯ ಎಂಡಿಂಗ್ ಡೇದಲ್ಲಿ. ಸೊ ಹಾಗಾಗಿ ಎಲ್ಲ ಆಟಗಳು ಕೂಡ ಕ್ಲೋಸ್ ಆಗ್ತಾ ಇತ್ತು. ಆರ್ಯನ್ ಪಪ್ಪಗೆ ಇವತ್ತು ಬಿಡುವು ಸಿಕ್ಕಿತ್ತು. ಸೊ ಹಾಗಾಗಿ ಬಾ ಜಾತ್ರೆ ಹೋಗೋಣ ಅಂತೇಳಿ ಕರ್ಕೊಂಡು ಹೋಗಿದ್ರು. ನಾವು ಆರ್ಯನಿಗೆ ಆಟ ಆಡಿಸ್ಬೇಕು ಅಂತ ಹೇಳಿ ಬಂದ್ವಿ. ಇಲ್ಲಿ ನೋಡಿದರೆ ಒಂದೇ ಒಂದು ಆಟನೂ ಕೂಡ ಇಲ್ಲ, ಎಲ್ಲ ಕೂಡ ಎತ್ತಂಗಡಿ ಮಾಡ್ತಾ ಇದ್ದಾರೆ, ತೆಗಿತಾ ಇದ್ರು. ಸೊ ನಾವು ಇಲ್ಲಿ ಬಂದ್ವಿ ತೇರತ್ರ. ತೇರತ್ರ ಬಂದು ತೇರಿಗೆಲ್ಲ ಕೈ ಮುಕ್ಕೊಂಡು ಒಳಗಡೆ ಅಮ್ಮನವ್ರನ್ನ ನೋಡೋಣ ಅಂತ ಹೋದ್ವಿ. ಲೈಟಿಂಗ್ ಎಲ್ಲ ಸ್ವಲ್ಪ ಕಡಿಮೆನೇ ಆಗಿತ್ತು, ಯಾಕಂತ ಅಂದರೆ ಜಾತ್ರೆ ಮುಗಿತಾ ಬರ್ತಾ ಇದೆಯಲ್ಲ, ಸೊ ಹಾಗಾಗಿ ಜನರು ಕೂಡ ಹೆಚ್ಚಾಗಿರಲಿಲ್ಲ. ಮಂಗಳವಾಡದ ಗ್ರಾಮದೇವಿ ಜಾತ್ರೆ ಎಷ್ಟು ವೈಭೋಗದಿಂದ ನಡೆದಿದೆ ಅಂತೇಳಿ ಒಂದು ವ್ಲಾಗ್ನ ಮಾಡಿ ಹಾಕಿದ್ದೆ ಯೂಟ್ಯೂಬಲ್ಲಿ, ನೀವು ಕೂಡ ಚೆಕ್ ಮಾಡಿರ್ಬೋದು. ನಾನು ನೈಟ್ ವಿಷನ್ನ ನೋಡಿರಲಿಲ್ಲ, ಸೊ ಹಾಗಾಗಿ ರಾತ್ರಿ ಹೊತ್ತು ನೋಡೋಣ ಅಂತ ಬಂದಿದ್ದೀವಿ. ನಾನು ಮತ್ತು ನನ್ನ ಮಗ ಜಾತ್ರೆಗೆ ಬರಬೇಕಾದ್ರೆ ಫುಲ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಬಂದಿದ್ವಿ. ನನ್ನ ಮಗ ಕನಿಷ್ಠ ಅಂದ್ರೂ ಒಂದು ಐದಾರು ಗೇಮ್ ಆಡಬೇಕು ಅಂತ ಅಂದ್ಕೊಂಡಿದ್ದ. ನಾನು ಜನ ತುಂಬಿರ್ತಾರೆ, ಎಲ್ರದ್ದು ಕೂಡ ವ್ಲಾಗ್ ಮಾಡಬೇಕು, ವಿಡಿಯೋದಲ್ಲಿ ಎಲ್ಲರೂ ಕೂಡ ನೀಟಾಗಿ ಕವರ್ ಮಾಡಬೇಕು, ಲೈಟಿಂಗ್ನೆಲ್ಲ ಕೂಡ ವಿಡಿಯೋದಲ್ಲಿ ಚೆನ್ನಾಗಿ ರೆಕಾರ್ಡಿಂಗ್ ಮಾಡಬೇಕು ಅಂತೇಳಿ ಅಂದ್ಕೊಂಬಂದೆ. ಇಲ್ಲಿ ನೋಡಿದ್ರೆ ಲೈಟಿಂಗ್ ಕೂಡ ಎಲ್ಲ ತೆಗೆದುಬಿಟ್ಟಿದ್ರು. ಏನು ಮಾಡೋಕ್ಕೆ ಬರಲ್ಲ, ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಹೇಳಿಬಿಟ್ಟು ಗ್ರಾಮದೇವಿಯ ದರ್ಶನ ತೊಗೊಂಡ್ವಿ, ಪ್ರಸಾದ ಸಿಕ್ತು. ನೆಕ್ಸ್ಟು ಅಮ್ಮನವರ ಭಂಡಾರವನ್ನು ಕೂಡ ಹಚ್ಕೊಂಡ್ವಿ. ಭಕ್ತರು ಬರ್ತಾನೆ ಇದ್ದರು. ಪ್ರತಿ ಮನೆ ಮುಂದ್ಗಡೆನೂ ಕೂಡ ಪೆಂಡಾಲ್ ಹಾಕಿ ಹಾಗೆಯೇ ಲೈಟಿಂಗ್ಸ್ ಕೂಡ ಹಾಕಿದ್ರು. ಊರಿನಿಂದ ನೆಂಟರೆಲ್ಲ ಬಂದಿದ್ರು ಅನ್ಸುತ್ತೆ, ಇನ್ನೂ ಕೂಡ ಜನರು ಮನೇಲಿ ಉಳ್ಕೊಂಡಿದ್ರು. ಇವಾಗ ನಾವು ಕ್ಯೂದಲ್ಲಿ ಬಂದು ಅಮ್ಮನವ್ರ ದರ್ಶನವನ್ನು ತಗೊತಾ ಇದ್ದೀವಿ. ನಿಮಗೂ ಕೂಡ ತೋರಿಸ್ತೀನಿ. ನಮ್ಮ ಕಡೆ ಜಾತ್ರೆಯಲ್ಲಿ ಭಂಡಾರವನ್ನು ಹಚ್ಕೊಂಡಿಲ್ಲ ಅಂದರೆ ಜಾತ್ರೆ ಕಂಪ್ಲೀಟ್ ಆದಂಗಲ್ಲೇ ಅಲ್ಲ. ಸೊ ಒಂಥರ ಭಂಡಾರವನ್ನು ಹಚ್ಕೊತಿದ್ದೀವಿ ಅಂದರೆ ಒಂಥರ ಪಾಸಿಟಿವ್ ವೈಬ್ನೆಸ್ ಬರುತ್ತೆ. ನನಗಂತೂ ತುಂಬ ಇಷ್ಟ ಭಂಡಾರವನ್ನು ಹಚ್ಕೊಳ್ಳೋದು. ಹಚ್ಕೊಂಡ್ರೆ ನಾನು ತೊಳ್ಕೊಳ್ಳೋದು ಇಲ್ಲ, ನನಗೆ ಅದು ಎಷ್ಟೋ ತನಕ ಇರುತ್ತಲ್ಲ ಅಷ್ಟೋ ತನಕ ಹಾಗೇ ಬಿಟ್ಕೊತೀನಿ ನಾನು. ಅಮ್ಮನವರ ಮೂರ್ತಿಯನ್ನು ನೋಡ್ತಾ ಇದ್ದರೆ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರೋಣ ಅನಿಸ್ತಾ ಇತ್ತು. ಜನ ಅಮ್ಮನವ್ರ ಮೂರ್ತಿ ಹತ್ರ ಹೋಗಿ ಸೆಲ್ಫಿ ವೀಡಿಯೋಸ್ ಕೂಡ ಮಾಡ್ಕೊತಾ ಇದ್ರು. ನಾನೇನು ಅಷ್ಟು ಮೇಲೆ ಹೋಗಲಿಲ್ಲ, ಅಲ್ಲೇ ಮುಂದ್ಗಡೆಯಿಂದನೇ ನನಗೆ ಸಾಕಾದಷ್ಟು ವೀಡಿಯೋ ಮಾಡಿಕೊಂಡೆ.
रामकृष्ण नामे उन्नते साधी. बुद्धी धर्म हरी पाठी आले. ज्ञानदेवा नाम रामकृष्ण हरिमुखे म्हणा, हरिमुखे म्हणा.
ಗ್ರಾಮದೇವಿ ಕೂರಿಸಿದಾರಲ್ಲ, ಅಲ್ಲಿ ಮುಂದ್ಗಡೆನೆ ಭಜನೆ ಮಾಡ್ತಾಯಿದ್ರು. ಸ್ವಲ್ಪ ಹೊತ್ತು ಅಲ್ಲಿ ಕೂತ್ಕೊಂಡು ಹೊರಗಡೆ ಬಂದ್ವಿ. ಏನು ತಿಂತೀರಿ ಅಂತ ಕೇಳಿದರು ಆರ್ಯನ್ ಪಪ್ಪ. ಸೊ ಹಾಗಾಗಿ ನಾನಂದೆ ಆಲೂ ರೋಲ್ ತಿಂತೀನಿ, ಫಸ್ಟ್ ಅದನ್ನು ತಿನ್ನಿಸ್ರಿ ಅಂತ ಅಂದೆ. ಸೊ ಇಲ್ಲಿ ಬಂದ್ವಿ. ಬಂದಾಗ ಇಲ್ಲಿ ಕಸ್ಟಮರ್ ಇಲ್ಲ ಅಂತ ಹೇಳಿ ರೆಡಿನೇ ಇರಲಿಲ್ಲ. ಸೊ ಹಾಗಾಗಿ ಬೇಡ, ಹಳ್ಯಾಳಕ್ಕೆ ಹೋಗಿ ತಿಂದ್ರಾಯಿತು. ಮತ್ತು ಗೋಬಿನೂ ಕೂಡ ಅಷ್ಟು ಟೇಸ್ಟಾಗಿ ಮಾಡೋದಿಲ್ಲ ಒಂದೊಂದ್ಸಲ ಜಾತ್ರೆಯಲ್ಲಿ. ಸೊ ಹಾಗಾಗಿ ಬೇಡ ಅಂತೇಳಿ ಹಳ್ಯಾಳಕ್ಕೆ ಹೋಗಿ ತಿನ್ನೋಣ ಅಂತ ಅಂದ್ಕೊಂಡ್ವಿ.
ಆರ್ಯನಿಗೆ ಒಂದೆರಡು ಆಟ ಆಡ್ಸೋಣ ಅಂದರೆ ಎಲ್ಲ ಆಟಗಳನ್ನು ಕೂಡ ತೆಗ್ದಿದ್ರು. ತೊಟ್ಲು ದೋಣಿ ಮಾತ್ರ ಹಾಗೆ ಉಳಿದಿದೆ, ಎಲ್ಲ ಕೂಡ ತೆಗಿತಾ ಇದ್ದಾರೆ. ಇನ್ನು ಜಾತ್ರೆಯಲ್ಲಿ ಅಂಗಡಿಗಳಿದೆ, ಹಾಗೆ ನೋಡ್ಕೊಂತ ಬಂದ್ವಿ. 20 ರೂಪಾಯಿ ಐಟಮ್ಗಳು, 100 ರೂಪಾಯಿ ಪರ್ಸ್ಗಳು, ಪ್ರತಿಯೊಂದು ಕೂಡ ಐಟಮ್ಸು ನೋಡ್ತಾ ಇದ್ದರೆ ತೊಗೋಬೇಕು ತೊಗೋಬೇಕು ಅನಿಸ್ತಿತ್ತು. ಬಟ್ ನಾನೇನು ಪರ್ಚೇಸ್ ಮಾಡೋಕ್ಕೆ ಹೋಗಿಲ್ಲ. ನಾನು ಮೇನ್ ಇಂಟೆನ್ಷನ್ ಎಲ್ಲಾದರೂ ಜಾತ್ರೆಗೆ ಪರ್ಪಸ್ಫುಲಿ ಬಂದೆ ಅಂತ ಅಂದರೆ ಕಡಿಮೆ ತೊಗೊಳ್ಳೋದು. ಬಟ್ ನಾನೇನಾರ ವೆರೈಟಿ ಆಗಿರೋದನ್ನು ತಿನ್ನೋಕ್ಕೆ ನೋಡ್ತೀನಿ. ಆಲೂ ರೋಲ್ ಆಗಿರ್ಬೋದು ಅಥವಾ ಗೋಬಿ ತಿನ್ನೋದು, ಇದೆಲ್ಲ ಇಷ್ಟ ಆಗುತ್ತೆ. ಬಟ್ ಹೊರಗಡೆ ತಿನ್ನೋದು ಬೇಡ ಅಂತಾರೆ ನಮ್ಮನೇಲಿ ಜಾತ್ರೆಲಿ ಎಕ್ಸ್ಪೆಷಲಿ. ಸೊ ಹಾಗಾಗಿ ಜಾತ್ರೆಲಿ ಏನೂ ತಿನ್ನೋಕ್ಕೆ ಹೋಗೋದಿಲ್ಲ, ಜಸ್ಟ್ ಹಾಗೆ ನೋಡ್ಕೊತ ಬಂದ್ವಿ. ನಾನು ಹೊರಗಡೆ ಬಂದಾಗ ಹೆಚ್ಚಾಗಿ ತಿನ್ನೋದು ಮಸಾಲ ಕಾರ್ನ್. ಹಳಿಯಾಳದಲ್ಲಿ ಮಸಾಲ ಕಾರ್ನ್ ಸಿಗ್ತಾ ಇಲ್ಲ, ಸೊ ಹಾಗಾಗಿ ಇಲ್ಲೇ ತಿನ್ನು ಅಂತ ಅಂದರು. ಮೂರು ಜನರಿಂದ ಸೇರಿ ಒಂದು ಮಸಾಲ ಕಾರ್ನ ತೊಗೊಂಡ್ವಿ. ಹೆಸರಿಗೆ ನಾನು ತೊಗೊಂಡಿದ್ದೆ, ನನ್ನ ಮಗನೇ ಪೂರ್ತಿ ಖಾಲಿ ಮಾಡಿಬಿಟ್ಟ. ಗೋಲ್ಗುಪ್ಪ ಕೊಡಿಸಿ ಅಂತ ಅಂದೆ. ಸೊ ಹಾಗಾಗಿ ಗೋಲ್ಗುಪ್ಪನ ತಿಂತಾಯಿದ್ದೀವಿ. ಇವರು ಹಳಿಯಾಳದವರು, ಹಳಿಯಾಳದಲ್ಲಿ ಗೋಲ್ಗುಪ್ಪ ಮಾಡ್ತಾರೆ. ಅವರು ಇಲ್ಲಿ ಜಾತ್ರೆಯಲ್ಲಿ ಹಚ್ಚಿದ್ದಾರೆ. ಗೋಲ್ಗುಪ್ಪನ ತಿನ್ಕೊಂಡು ನನ್ನ ಫೇವ್ರೇಟ್ ಗೋಬಿ ಸ್ಟಾಲಿಗೆ ಬಂದೆ ನಾನು. ನಾನು ಹಳಿಯಾಳದಲ್ಲಿ ಇವ್ರ ಕಡೆನೇ ತಿನ್ನೋದು, ಪೋಲೆನಾಥ್ಜಿ ಅಂತೇಳಿ ಶಾಪು. ಇದು ಪೋಸ್ಟ್ ಆಫೀಸ್ ರೋಡಲ್ಲಿದೆ. ಈಗ ಅಂಗಡಿ ಕೂಡ ಮಾಡಿದ್ದಾರೆ, ಚೆನ್ನಾಗಿ ಮಾಡಿಕೊಡ್ತಾರೆ ಗೋಬಿ, ಮಸಾಲೆ ಪುರಿ, ಪಾನಿಪುರಿ ಎಲ್ಲ. ನಾನು ಗೋಬಿ ಮಾತ್ರ ತಿನ್ನೋದು, ಪಾನಿಪುರಿ ಏನು ಕೂಡ ನಾನು ಇಷ್ಟಪಟ್ಟು ತಿನ್ನೋದಿಲ್ಲ, ಇಷ್ಟ ಆಗೋದಿಲ್ಲ. ನಾನು ಸಾಗರದಲ್ಲೇ ಮಸಾಲೆ ಪುರಿ ಎಲ್ಲ ತಿನ್ನೋದು. ಬಿಸಿ ಬಿಸಿಯಾಗಿ 2 ಪ್ಲೇಟ್ ಗೋಬಿ ಬಂತು. ಗೋಬಿನ ತಿನ್ಕೊಂಡು ನಾವು ಮನೆಗೆ ಹೊರಡ್ತಾ ಇದ್ದೀವಿ. I hope ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching my video. Thank you.